ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನನ್ನ ಆಂಟಿಯ ಅಜ್ಜಿ ಇದ್ದಾರಲ್ಲ, ಅವರ ವಿಡಿಯೋ ಮಾಡಿದ್ವಿ, ವಿಡಿಯೋ ಮಾಡಿದ್ದಲ್ಲ, ಅದಕ್ಕೆ ತುಂಬಾ ವ್ಯೂಸ್ ಆಗಿದೆ. ಆಮೇಲೆ ಕಮೆಂಟ್ ಅಲ್ಲಿ ಸಹ ಒಳ್ಳೆ ಒಳ್ಳೆ ಕಮೆಂಟ್ ಅಲ್ಲಿ ಬಂದಿದೆ. ಆಮೇಲೆ ಕೆಲವರಿಗೆ ಅದು ಅರ್ಥ ಆಗ್ಲಿಲ್ಲ, ಮತ್ತೆ ಅವರು ತಿಂತಿದ್ರು, ಮತ್ತೆ ಅವರಿಗೆ ಸಹ ವಯಸ್ಸಾಯ್ತು, ಹಾಗೆ ಅದು ಅರ್ಥ ಆಗುದಿಲ್ಲ. ಮತ್ತೆ ಇವತ್ತು ಕನ್ನಡದಲ್ಲಿ ವಿಡಿಯೋ ಮಾಡ್ತಿದ್ದೇವೆ, ಯಾಕಂದ್ರೆ ಕನ್ನಡದವರಿಗೆ ತುಳು ಅರ್ಥ ಆಗುದಿಲ್ಲ ಅಲ್ಲ, ಅದಕ್ಕೆ ಇವತ್ತು ಕನ್ನಡದಲ್ಲಿ ಮಾಡ್ತಿದ್ದೇವೆ. ಕೆಲವರು ಕಮೆಂಟ್ ಅಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಅದನ್ನು ನಾಳ್ದು ವಿಡಿಯೋದಲ್ಲಿ ಹಾಕುವ, ಅವರ ಹತ್ರನೇ ಹೇಳಿಸಿ. ಮತ್ತೆ ಈ ಸತಿ ನನ್ನ ಅವರೊಟ್ಟಿಗೆ ಮಾಡುದಿಲ್ಲ, ಯಾಕಂದ್ರೆ ಅವರಿಗೆ ಕನ್ನಡ ಬರುದಿಲ್ಲ. ನನ್ನ ಅಪ್ಪನ ಅಮ್ಮನಲ್ಲಿ ಮಾಡ್ತಿದ್ದೆ, ನಂಗೆ ಅಜ್ಜಿ ಆಗ್ಬೇಕು. ಇವರಿಗೆ ಕನ್ನಡ ಬರ್ತದೆ, ಅವರಿಗೆ ಸ್ವಲ್ಪ ಬರ್ತಿದೆ, ಸ್ವಲ್ಪ ಬರುದು ಅಷ್ಟೇ. ನಿಮ್ಮ ಹೆಸರು ಹೇಳಿ ಅಜ್ಜಿ, ಎಲ್ಲರಿಗೆ ಸಹ ನಿಮ್ಮ ಹೆಸರು ಗೊತ್ತಾಗ್ಬೇಕು.
ನನ್ನ ಹೆಸರು ಮೀನಾಕ್ಷಿ.
ಈಗ ಫಸ್ಟ್ ಕ್ವಶನ್ ಅಜ್ಜಿ, ಬಾಳೆ ಎಲೆ ಯಾಕೆ ಹರಿಬಾರ್ದು?
ಬಾಳೆ ಎಲೆ ಹರಿದ್ರೆ ಸಾಲ ಆಗ್ತದೆ.
ಈಗ ಎರಡನೇ ಪ್ರಶ್ನೆ, ಉಪ್ಪನ್ನು ಯಾಕೆ ಬಿಸಾಕ್ಬಾರ್ದು?
ಉಪ್ಪನ್ನು ಬಿಸಾಕಿದ್ರೆ ನಾವು ಉಪ್ಪು ಕರಗಿದ ಹಾಗೆ ಕರಗುವುದು.
ಈಗ ಥರ್ಡ್ ಕ್ವಶನ್, ಬಂದ ನಾಯಿಯನ್ನು ಸಾಕಿದ್ರೆ ಎಂತ ಅರ್ಥ?
ಬಂದ ನಾಯಿಯನ್ನು ಸಾಕಿದ್ರೆ ಅದು ತಿಥಿ ಊಟ ತಿಂದು ಹೋಗುವುದಂತ ಮೊದಲಿನವರು ಹೇಳ್ತಾರೆ.
ಈಗ ಫೋರ್ತ್ ಕ್ವಶನ್, ಬೆಳಿಗ್ಗೆ ಎದ್ದು ಕಟ್ಟಿಗೆ ರಾಶಿಯನ್ನು ಯಾಕೆ ನೋಡ್ಬಾರ್ದು?
ಬೆಳಿಗ್ಗೆ ಎದ್ದು ಕಟ್ಟಿಗೆ ರಾಶಿಯನ್ನು ನೋಡಬಾರ್ದು ಅಂತ, ಅದು ಸತ್ತ ಸುದ್ದಿ ಇರುವುದಂತೆ ನೋಡಿದ್ರೆ.
ಯಾಕೆ?
ಯಾಕೆಂತ ಹೇಳಿದ್ರೆ ಅದು ಮಸಣಕ್ಕಿರುವುದಲ್ಲ.
ಈಗ ಫಿಫ್ತ್ ಕ್ವಶನ್, ಸಣ್ಣ ಮಗು ಇದು ಗುಡಿಸಿದ್ರೆ ಎಂತ ಅರ್ಥ?
ಸಣ್ಣ ಮಗು ಗುಡಿಸಿದ್ರೆ ನೆಂಟರು ಬರ್ತಾರೆ ಅಂತ.
ಸಿಕ್ಸ್ತ್ ಕ್ವಶನ್ ಅಜ್ಜಿ, ಇದು ಹಕ್ಕಿ ಕೂಗಿದ್ರೆ ಎಂತ ಅರ್ಥ?
ಹಕ್ಕಿ ಕೂಗಿದ್ರೆ ಸತ್ತ ಸುದ್ದಿ ಬರ್ತದೆ.
ಹೌದು, ಎಲ್ಲ ಸಹ ಅದು ಹಕ್ಕಿ ಕೂಗ್ತದೆ, ಹಕ್ಕಿ ಕೂಗ್ತದೆ ಅಂತ ಹೇಳ್ತಾರೆ. ಅದು ಯಾವ ಹಕ್ಕಿ?
ಅದು ಮರಕುಟಿಕ.
ಈಗ ಸೆವೆಂತ್ ಕ್ವಶನ್, ಇದು ಎಂತ, ಮನೆ ಒಳಗೆ ಉಗುರು ಯಾಕೆ ತೆಗಿಬಾರ್ದು?
ಮನೆಯೊಳಗೆ ಉಗುರು ತೆಗಿಬಾರ್ದು ಅದಕ್ಕೆ.
ಯಾಕೆ?
ಅದಕ್ಕೆ ಉಗುರಿಗೆ ಮತ್ತೆ ಕೂದಲು ಮತ್ತೆ ಸೇರಿದ್ರೆ ಅದು ಮಾಟ ಮಾಡಿದ ಹಾಗೆ.
ಈಗ ಏಯ್ತ್ ಕ್ವಶನ್, ಇದು ಕಾಗೆ ಸ್ನಾನ ಮಾಡ್ತಿರುವಾಗ ನೋಡ್ಬಾರ್ದು ಯಾಕೆ?
ಕಾಗೆ ಸ್ನಾನ ಮಾಡುವಾಗ ನೋಡಬಾರ್ದು, ಅದು ಸಾವಿನ ಸುದ್ದಿ ನೋಡಿ ಬಂದು ಸ್ನಾನ ಮಾಡುವುದು. ಅದಕ್ಕೆ ನಾವು ನೋಡಿದ್ರೆ ನಾವು ಇದು ತೆಂಗಿನ ತುದಿಯನ್ನು ನೋಡ್ಬೇಕು, ಇಲ್ಲಾಂದ್ರೆ ಹಲಸಿನ ಸುದ್ದಿ ಯಾವುದಾದ್ರೂ ಒಂದು ತುದಿ ನೋಡ್ಬೇಕು.
ಈಗ ನೈನ್ತ್ ಕ್ವಶನ್, ಇದು ಅಣಬೆ ತೆಗೆಯುವ ಕ್ರಮ ಹೇಗೆ?
ಅಣಬೆ ತೆಗೆಯುವ ಕ್ರಮ, ಅದರ ಎಡೆಯಲ್ಲಿ ಹಾವು ಇರ್ತದೆ, ಅದಕ್ಕೆ ಎಲ್ಲರನ್ನು ಕರೆದು ಅಣಬೆ ತೆಗ್ತೇನೆ ಅಣಬೆ ತೆಗ್ತೇನೆ ಅಂತ ಹೇಳ್ಬೇಕು.
ಈಗ 10th question, ಕುಂಬಳಕಾಯಿಯನ್ನು ಬೆಳಿಗ್ಗೆ ಎದ್ದು ಯಾಕೆ ನೋಡ್ಬಾರ್ದು?
ಅದು ತಿಥಿಯ ಊಟಕ್ಕೆ ಮಾಡುವುದಲ್ಲ, ಅದಕ್ಕಾಗಿ ಯಾರು ನೋಡಬಾರ್ದು.
ಈಗ 11th question, ರಾತ್ರಿ ಬಟ್ಟೆ ಒಗಿಬಾರ್ದು ಯಾಕೆ?
ರಾತ್ರಿ ಬಟ್ಟೆ ಒಗಿಬಾರ್ದು, ಅದು ಸತ್ತ ಮನೆಯಲ್ಲಿ ಮಾತ್ರ ರಾತ್ರಿ ಬಟ್ಟೆ ಒಗೆಯುವುದು. ಇಲ್ಲದಿದ್ರೆ ಒಗಿಬೇಕಂತಲೇ ಇದ್ರೆ ಇದು ಮೇಲೆ ನಮ್ಮ ಕುಬಲ್ ಉಂಟಲ್ಲ, ಅದಕ್ಕೆ ಕೇಳಬಾರ್ದು.
ಈಗ 12 ಕ್ವಶನ್, ಇದು ಮನೆಯ ಮುಂದೆ ಮೆಟ್ಲು ಉಂಟಲ್ಲ, ಅಲ್ಲಿ ಯಾಕೆ ಕೂರ್ಬಾರ್ದು?
ಅಲ್ಲಿ ಕೂತ್ಕೊಂಡು ಅದರಲ್ಲಿ ಕೂತ್ರೆ ಅದು ಸಾಲ ವಸೂಲು ಮಾಡ್ಲಿಕ್ಕೆ, ಯಾರಾದ್ರೂ ಸಾಲ ತಗೊಂಡು ಹೋದ್ರೆ ಸಾಲ ವಸೂಲು ಮಾಡುವುದು ಮೆಟ್ಲಲ್ಲಿ ಕೂತು.
13 ಕ್ವಶನ್, ಈಗ ಬೆಕ್ಕನ್ನು ಸಾಯಿಸಬಾರ್ದು ಯಾಕೆ?
ಬೆಕ್ಕನ್ನು ಸಾಯಿಸಿದ್ರೆ ಕೈಕಾಲೆಲ್ಲ ನಡುಗ್ತದೆ, ನಾವು ಸಾಯುವವರೆಗೆ ಅದು ಕೈಕಾಲು ನಡುಗುತ್ತಾ ಇರ್ತದೆ.
14th question, ಏಡಿ ಮನೆಗೆ ಬಂದ್ರೆ ಎಂತ ಅರ್ಥ?
ಏಡಿ ಮನೆಗೆ ಬಂದ್ರೆ ಅದು ಮಾಟ ಮಂತ್ರ ಯಾರಾದ್ರೂ ಮಾಡಿದ್ರೆ ಅದು ಬರ್ತದೆ ಒಳಗೆ, ಇಲ್ಲಾಂದ್ರೆ ಬರುವುದಿಲ್ಲ.
ಈಗ 15th question, ಇದು ಅತ್ತಿಯ ಮರ ಕಡ್ದ್ರೆ ಎಂತ ಮಾಡ್ಬೇಕು?
ಅತ್ತಿಯ ಮರವನ್ನು ಕಡಿದ್ರೆ ಅದನ್ನು ಅದಕ್ಕೆ ಮುಂದೆ ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ಕಡಿಬೇಕು, ಕಡಿದು ತಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಡ್ಬೇಕು.
16th question, ತೆಂಗಿನಕಾಯಲ್ಲಿ ಫಸ್ಟ್ ಯಾವುದನ್ನು ತುರಿಬೇಕು?
ತೆಂಗಿನಕಾಯಿಯನ್ನು ಫಸ್ಟ್ ಹೆಣ್ಣು ಗಡಿಯನ್ನು ತುರಿಬೇಕು. ಅದು ಎಂತದಕ್ಕೆ ಅಂತ ಹೇಳಿದ್ರೆ ಅದು ಹೆಣ್ಣು ಮಕ್ಕಳು ಮದುವೆಯಾಗಿ ಹೋಗುವವರಲ್ಲ, ಅದಕ್ಕೆ ಅವರಿಗೆ ಗಂಡು ಸಿಗುವುದಿಲ್ಲ, ಅದಕ್ಕಾಗಿ ಮಾಡ್ತಾರೆ.
17th question, ಯಾವುದು ತರಕಾರಿ ಬ್ರಾಹ್ಮಣರಾಗಿ ಸಿದ್ಧ?
ತೊಂಡೆಕಾಯಿ.
ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹೀಗೆ ಸಬ್ಸ್ಕ್ರೈಬ್ ಮಾಡಿ. ನಿನ್ನೆ ರಾತ್ರಿ ಕತ್ತಲೆ ರಾತ್ರಿ ಆಗಿತ್ತಲ್ಲ, ಅವಾಗ ಕಾಣ್ತಿರ್ಲಿಲ್ಲ, ಅದನ್ನು ಇವತ್ತು ಕಂಟಿನ್ಯೂ ಮಾಡುವ ಫ್ರೆಂಡ್ಸ್. ಅಜ್ಜಿ ಒಳಗೋಗಿದ್ದಾರೆ, ಅವರು ಬರ್ಲಿ. ಈಗ 19 ಕ್ವಶನ್, ಊಟ ಮಾಡುವಾಗ ಪೊರಕೆ ಹತ್ತಿರ ಇರ್ಬಾರ್ದು ಯಾಕೆ?
ಊಟ ಮಾಡುವಾಗ ಪೊರಕೆ ಹತ್ತಿರ ಇದ್ರೆ ಅದಕ್ಕೆ ಆಸೆ ಬೀಳ್ತದೆ.
ಈಗ 20 ಕ್ವಶನ್, ಗೃಹ ಪ್ರವೇಶದ ಹೊತ್ತು ಹಾಲು ಉಕ್ಕಿಸುವುದು ಯಾಕೆ?
ಗೃಹ ಪ್ರವೇಶದ ವಸ್ತು ಹಾಲು ಉಕ್ಕಿಸುವುದು ನಮ್ಮ ಮನೆ ಸಹ ಹಾಗೆ ಬೆಳಗಲಿ ಅಂತ.
ಈಗ 21 ಕ್ವಶನ್, ಇದು ಕೇರೆ ಹಾವು ಇದು ಬಾಲದಲ್ಲಿ ಹೊಡೆದ್ರೆ ಎಂತ ಆಗ್ತದೆ?
ಕೇರೆ ಹಾವು ಬಾಲದಲ್ಲಿ ಹೊಡೆದರೆ ಸೊಂಟ ಮುರಿದು ಹೋಗ್ತದೆ.
22, ಈಗ ಕೇರೆ ಹಾವು ಬಂದ್ರೆ ಕಲ್ಲಲ್ಲಿ ಹೊಡಿಬೇಕಂತ ಯಾಕೆ?
ಕೇರೆ ಹಾವು ಬಂದ್ರೆ ಅದಕ್ಕೆ ಲಟಿಕೆ ಒಂದಾದ್ರೂ ಲಟಿಕೆ ಹೋಗ್ಬೇಕು, ಅದಕ್ಕೆ ಕಲ್ಲಲ್ಲಿ ಹೊಡೆಯುವುದು.
23, ಈಗ ನಾಯಿ ಮತ್ತು ಬೆಕ್ಕು ಆಟ ಆಡಿದ್ದನ್ನು ನೋಡಬಾರ್ದು ಯಾಕೆ ದೊಡ್ಡ?
ಇದು ನಾಯಿ ಮತ್ತು ಬೆಕ್ಕು ಆಟ ಆಡುವುದು ನೋಡಬಾರ್ದು, ನೋಡಿದರೆ ಮನೆಯ ಒಳಗೆ ಜಗಳ ಆಗ್ತದೆ ಅಂತ ಲೆಕ್ಕ.
ಈಗ 24, ನಾಯಿ ಮತ್ತು ಬೆಕ್ಕು ಮನೆಯಲ್ಲಿ ಸಾಕಿದ್ರೆ ಒಳ್ಳೇದಾ?
ನಾಯಿ ಮತ್ತು ಬೆಕ್ಕನ್ನು ನಾಯಿ ಮನೆ ಒಳಗೆ ಸಾಕಿದ್ರೆ ಒಳ್ಳೇದು ಅಂತ ಹೇಳಿದ್ರೆ, ಬೆಕ್ಕಿನ ಕಣ್ಣು ಸೂಕ್ಷ್ಮ, ನಾಯಿಯ ಕಿವಿ ಸೂಕ್ಷ್ಮ. ಅದಕ್ಕಾಗಿ ನಾಯಿಯ ಬೆಕ್ಕನ್ನು ಸಾಕ್ತಾರೆ. ಯಾರಾದ್ರೂ ಕಳ್ಳರು ಬಂದ್ರೆ ಗೊತ್ತಾಗ್ತದಲ್ಲ.
Thank you ದೊಡ್ಡ, ಕನ್ನಡದಲ್ಲಿ ಹೇಳಿದ್ದಕ್ಕೆ. ಇದು ಇನ್ನು ಪಾರ್ಟ್ 2 ಹಾಕ್ಲಿಕ್ಕೆ ಉಂಟು ಫ್ರೆಂಡ್ಸ್. ನೀವು ಪ್ರಶ್ನೆ ಕಮೆಂಟ್ ಅಲ್ಲಿ ಹಾಕಿದ್ರಲ್ಲ ಪ್ರಶ್ನೆ, ಅದನ್ನು ಪಾರ್ಟ್ 2 ಅಲ್ಲಿ ಹಾಕ್ಲಿಕ್ಕೆ ಉಂಟು. ಕನ್ನಡದಲ್ಲಿ ಸಹ ಹಾಕ್ತೇವೆ, ತುಳುವಲ್ಲಿ ಸಹ ಹಾಕ್ತೇವೆ ಫ್ರೆಂಡ್ಸ್, ನಿಮಗೆ ಅರ್ಥ ಆಗ್ಲಿಕ್ಕೆ. ಬಾಯ್.